ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನೋಡಿ, ನಾವೀಗ ದೇ ದೇವಸ್ಥಾನಕ್ಕೆ ಜಾತ್ರೆಗೆ ಹೋಗ್ತಾ ಇದ್ದೀವಿ, ದುರ್ಗಮ್ಮನ ಜಾತ್ರೆಗೆ. ನಾವು ಅವತ್ತು ಮಂಗಳವಾರ ಬುಧವಾರ ಹೋಗಿದ್ದೆ, ಮತ್ತೆ ಹೋಗಿಲ್ಲ. ಸಾರಿ, ಸೋಮವಾರನೂ ಬುಧವಾರ ಹೋಗಿದ್ದು, ಮತ್ತೆ ಹೋಗಿಲ್ಲ ನಾವು. ಸೊ ಹಾಗಾಗಿ ಈಗ ಎಕ್ಸ್ಪೆಷಲಿ ಜಾತ್ರೆಯಲ್ಲೇ ತಿರ್ಗೋಣ ಅಂತ ಹೋಗ್ತಾ ಇದ್ದೀವಿ. ಜಾತ್ರೆ vibes ಹೆಂಗಿದೆ ನೋಡೋಣ ಅಂತ. ಇಲ್ಲಿ ಈ ಸತಿ ಇಲ್ಲಿ ಹೊಂಡ ಸರ್ಕಲ್ ಇಂದ ಎಂಟ್ರೆನ್ಸ್ ಇದೆ ಅಂತ ಹೇಳಿದ್ನಲ್ಲ, ಮೂರು ಎಂಟ್ರೆನ್ಸ್ ಇದೆ ಅಂತ. ಸೊ ಅಲ್ಲಿಂದ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೆಲ್ಲ ಪರ್ಸ್ಗಳು, ಎಲ್ಲ ಥರ ಅಂಗಡಿನೂ ಇತ್ತು. ಇಲ್ಲಿ ನೋಡಿ, ಕ್ರೊಕರಿ ಐಟಮ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ, ನಮ್ಮ ಮನೆಯವ್ರ ಫ್ರೆಂಡಿನ ಅಂಗಡಿ ಇದು, ಶಾಪು. ಹಾಗೆ ಹಿಂಗೆ ಮುಂದೆ ಹೋಗ್ತಾ ಇದ್ವಿ. ಎಲ್ಲ ಥರ ಅಂಗಡಿ ಹಾಕಿದ್ರು. ಜಾಸ್ತಿ ಬ್ಯಾಗು, ಬಳೆಗಳು, ಸರಗಳು, ಆಮೇಲೆ ಕಿವಿದು ಓಲೆ ಅದೆಲ್ಲ. ಅದೇ ಜಾತ್ರೆ ಅಂದರೆ ಮತ್ತೆ ಅವೇ ಜಾಸ್ತಿ ಐಟಮ್ಸೇ ಇರುತ್ತಲ್ವ. ಸೊ ಹೋಗ್ತಾ ಇದೀವಿ ನೋಡ್ರಿ. ಫುಲ್ ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿರ್ತಾರೆ. ಇಲ್ಲಿ ನೋಡಿ, ಬೆಲ್ಲು ಸೈಡಿಗೆ ತೋರಣಕ್ಕೆ ಹಾಕೋವಂಥದ್ದು. ಇಲ್ಲಿ ನೋಡಿ, ಆಟ ಸಾಮಾನು ಎಲ್ಲ ಥರ ಐಟಮ್ಸ್ ಇದ್ವು ಫ್ರೆಂಡ್ಸ್. ಜಾತ್ರೆಯಲ್ಲಿ ಈ ಥರ ತಿರ್ಗೋದೇ ಒಂಥರ ಖುಷಿ, ಮಜಾ ಅನಿಸುತ್ತೆ. ಇನ್ನೂ ಜಾಸ್ತಿ ಜನ ಇದ್ದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಅವತ್ತು ನೈಟ್ ಹೋಗಿದ್ವಲ್ಲ ನಾವು, ಮಂಗಳವಾರ ನೈಟು ಮಸ್ತ್ ಇತ್ತು ಅದು ಒಂಥರ, ಎಲ್ಲ ಫ್ಯಾಮ್ಲಿ ಜೊತೆ ಹೋಗಿದ್ದು. ಈಗ ನಾವಿಬ್ಬರೇ, ನಮ್ಮ ಮನೆಯವರು ಅವತ್ತಿನ ದಿನ ಏನೂ ಕೊಡಿಸ್ಲೇ ಇಲ್ಲ ಫ್ರೆಂಡ್ಸ್. ಹಿಂಗೆ ಸುಮ್ಮನೆ ಹೋಗಿ ವಾಕ್ ಮಾಡ್ಕೊಂಡು ಬಂದ್ವಿ. ಎಲ್ಲ ರೇಟ್ ಕೇಳ್ತಾ ಇದ್ವಿ, ತುಂಬ ಜಾಸ್ತಿ ಹೇಳ್ತಿದ್ರು. ಸೊ ಹಾಗಾಗಿ ಹಾಗೆ ಬಂದ್ವಿ. ಅಡ್ಡಾಡ್ಕೊಂಡು ರೇಟೆಲ್ಲ ಕೇಳ್ಕೊಂಡು ನಾವು ಫಸ್ಟು ಎಲ್ಲ ನೋಡಿದ್ವಿ. ನೆಕ್ಸ್ಟ್ ಇನ್ನೊಂದು ಸತಿ ಹೋಗಿದ್ದು ವಿಡಿಯೋ ಇದೆ, ಫೈನಲ್ ರೌಂಡ್, ಅದು ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ. ಇದು ಜಾತ್ರೆ ಫ್ರೆಂಡ್ಸ್ ಒಂದು ಟ್ವೆಂಟಿ ಡೇಸ್ ಅಂತೂ ನಡೆಯುತ್ತೆ. Twenty days to one month ತನಕನೂ ನಡೆಯುತ್ತೆ. ಈಗ ನಿಯರ್ ಬೈ ಒನ್ ಮಂತ್ ಆಗಕ್ಕೆ ಬಂತು, ಇನ್ನೂ ಅಂಗಡಿಗಳು ಇದ್ದಾವೆ ನೋಡ್ರಿ. ಇಲ್ಲೆಲ್ಲ ಫುಲ್ ಆಟ ಸಾಮಾನು, ಬಳೆಗಳು, ಸರಗಳು, ಎಷ್ಟೊಂದು ಐಟಮ್ಸ್ ಅಂದರೆ ನಮ್ಮ ದಾವಣಗೆರೆ ಜನ ಅಂತೂ ಕಾಯ್ತಿರ್ತಾರೆ. ಎರಡು ವರ್ಷಕ್ಕೆ ಒಂದು ಸತಿ ಬರೋದಿದು ಜಾತ್ರೆ, ಒಂದು ವರ್ಷ ಬಿಟ್ಟು ಒಂದು ವರ್ಷ. ಈಗ ಟ್ವೆಂಟಿ ಫೋರಿಗೆ ಆಗಿದೆ ಅಲ್ವಾ, ಟ್ವೆಂಟಿ ಫೈವ್ಗೆ ಮತ್ತಿರಲ್ಲ, ಟ್ವೆಂಟಿ ಸಿಕ್ಸಿಗೆ ಮತ್ತೆ ಜಾತ್ರೆ ಇರುತ್ತೆ. ಸೊ ಒಂದು ವರ್ಷ ಬಿಟ್ಟು ಒಂದು ವರ್ಷ ಎಲ್ಲರೂ ಈ ದಾವಣಗೆರೆಯಲ್ಲಿ ಇರೋರೆಲ್ಲರೂ ಜಾತ್ರೆಗೆ ಬರ್ತಾರೆ ನೋಡ್ರಿ. ಹಿಂದೂ ಮುಸ್ಲಿಮ್ಸ್ ಅಂತ ಏನು ಭೇದ ಭಾವ ಇರಲ್ಲ. ಆ್ಯಕ್ಚುಲಿ ಆಲ್ಮೋಸ್ಟ್ ಅಂಗಡಿಗಳೆಲ್ಲ ಮುಸ್ಲಿಮ್ಸ್ ಅವರೇ ಹಾಕಿರ್ತಾರೆ. ಎಲ್ಲ ಭೇದ ಭಾವ ಹೀಗೆಲ್ಲ ಮಾಡಲ್ಲ ಫ್ರೆಂಡ್ಸ್. ಎಲ್ಲ ಥರನೂ ನಮ್ಮ ದಾವಣಗೆರೆಯಲ್ಲಿ. ಬೇರೆ ಊರಲ್ಲಿ ಹೆಂಗಿರುತ್ತೋ ನಂಗೆ ಗೊತ್ತಿಲ್ಲ, ದಾವಣಗೆರೆಯಲ್ಲಿ ಮಾತ್ರ ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವನೇ ಇಲ್ಲ. ಮತ್ತು ಫ್ರೆಂಡ್ಸ್ ನೋಡಿ, ಜಾತ್ರೆಯಲ್ಲಿ ತಿರುಗೋದೇ ಒಂದು ಖುಷಿ. ಜಾತ್ರೆಯಲ್ಲಿ ಲೈಟಿಂಗ್ಸು, ಅದು ಅಂಗಡಿಗಳು, ಆಟ ಸಾಮಾನು. ನನ್ನ ಮಗ ಅಂತೂ ಪ್ರತಿಯೊಂದು ಅಂಗಡಿಗೂ ಹೋಗ್ತಾನೆ ಇರ್ತಾನೆ. ಇಲ್ಲಿ ನೋಡಿ ಶೂಗಳು. ಲಾಸ್ಟಿಗೆ ನಮ್ಮ ಮನೆಯವ್ರು ಒಂದು ಕುಲ್ಫಿ ಇಟ್ಕೊಂಡು ತಿನ್ಸ್ಕೊಂತ ಬಂದರು. ಇದು ನೋಡಿ ಬೆಣ್ಣೆ ಬತ್ತಾಸಿಂದ ಅಂಗಡಿ, ಖಾರ ಮಂಡಕ್ಕಿ ಅಂಗಡಿ, ಸ್ಟೀಲ್ ಐಟಮ್ಸ್ ಎಲ್ಲ ಥರನೂ ಇರುತ್ತಲ್ವ ಫ್ರೆಂಡ್ಸ್. ಎಲ್ಲ ಊರಲ್ಲೂ ಜಾತ್ರೆ ಹಿಂಗೆ ಅನಿಸುತ್ತೆ, ಬಟ್ ನಮ್ಮೂರಲ್ಲಿ ಮಾತ್ರ ಹಿಂಗೆ. ನೋಡಿ, ಬರೀ ನೂರು ರೂಪಾಯಿ ಪರ್ಸು, ಪರ್ಸ್ಗಳೆಲ್ಲ ನೂರು ರೂಪಾಯಿ. ಇಲ್ಲಿ ಆರ್ಕೆಸ್ಟ್ರಾನೂ ಇರುತ್ತೆ, ಫಿಫ್ಟೀನ್ ಡೇಸ್ ಆರ್ಕೆಸ್ಟ್ರಾ ಇರುತ್ತೆ. ಬೇರೆ ಬೇರೆ ಊರಿಂದ ಆರ್ಕೆಸ್ಟ್ರಾ ಇರುತ್ತೆ. ಡೈಲಿ ಏಯ್ಟ್ ಓ ಕ್ಲಾಕಿಂದ ಲೆವೆನ್ ಓ ಕ್ಲಾಕ್ ತನಕನೂ ಇರುತ್ತೆ ಇಲ್ಲಿ ಆರ್ಕೆಸ್ಟ್ರಾ. ಮೇ ಬಿ ಏಯ್ಟ್ ಅಲ್ಲ, ಸೆವೆನ್ ಸಿಕ್ಸ್ ಇರ್ಬೋದು, ಬಟ್ ಲೆವೆನ್ ಓ ಕ್ಲಾಕ್ ತನಕನೂ ಆರ್ಕೆಸ್ಟ್ರಾ ಇರುತ್ತೆ. ಬನ್ನಿ ನೋಡೋಣ ಆರ್ಕೆಸ್ಟ್ರಲ್ಲಿ ಏನು ಹಾಡು ಹಾಡ್ತಿದಾರೆ ಅಂತ. ಆವತ್ತಿನ ದಿನ ಫ್ರೆಂಡ್ಸ್ ಅಲ್ಲಿ ಭಕ್ತಿಗೀತೆ ಭಾವಗೀತೆದಿತ್ತು. ಸೊ ಜಾಸ್ತಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಬೇರೆ ದಿನ ಎಲ್ಲ ಡ್ಯಾನ್ಸಿಂದೆಲ್ಲ ಮಸ್ತ್ ಇರುತ್ತೆ. ಒನ್ ಡೇ ಭಕ್ತಿಗೀತೆ ಭಾವಗೀತೆನೂ ಇರುತ್ತೆ, ಒಂದಿನ ನಾಟಕ ಇರುತ್ತೆ. ಈ ಥರ ಬೇರೆ ಬೇರೆ ಥರ ಆರ್ಕೆಸ್ಟ್ರಾಗಳು ಇರ್ತವೆ.
ಒಂದು ಜಾನಪದ ಗೀತೆಯನ್ನ ಕೇಳಿದ್ದಾರೆ. ಏನು ಕೂಡ ಏನು ಕೂಡ ಸಾಹಿತ್ಯವನ್ನು ಹುಡುಕ್ತಾ ಇದ್ದೇವೆ. ದಯವಿಟ್ಟು ಹಳೆಯ ಇನ್ನೂ ಹಳೆಯ ಗೀತೆಯನ್ನ ಬೇಕಾದ್ರೆ ಹಾಡ್ತೇವೆ. ಖಂಡಿತ ಆ ಸಾಹಿತ್ಯ ಸಿಕ್ಕಿದ್ರೆ ತಮ್ಮ ಮುಂದೆ ಹಾಡ್ತೇವೆ ಅಂತ ಕೇಳಿಕೊಳ್ಳುತ್ತಾ ಒಂದು ಭಾವನಾತ್ಮಕ ಗೀತೆಯನ್ನು ಕೇಳೋಣ. ಮಹಿಳೆಯರು ಬಹಳ ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಆಗ್ಲಿಂದ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆಲದಿರಿ ಬೆಳಕು. ಗೊತ್ತಾ ಆ ಗೀತೆ? ಗೊತ್ತಾ? ಹಾಡ್ಬೋದಾ?
ಕೇಳಿ ಮೈಸೂರು ಮಲ್ಲಿ.
ಫ್ರೆಂಡ್ಸ್, ಜಾತ್ರೆಯಲ್ಲಿ ಕರೂರ್ ಬಾಯ್ಸ್ ಸಿಕ್ಕಿದ್ರು, ನಮ್ಮ ರಿಲೇಷನ್ನೇ ಅವರು. ಸೊ ಅವ್ರ ಜೊತೆನೂ ಹಾಗೆ ವಿಡಿಯೋ ತಗೊಂಡ್ವಿ. ನೋಡಿ, ಜಾತ್ರೆಯಲ್ಲಿ ಈ ಸೈಡಿಂದೆಲ್ಲ ವಿಡಿಯೋ ತೆಗ್ದಿದ್ನಲ್ಲ, ಹಾಗಾಗಿ ಇದೇನು ಕಂಟಿನ್ಯೂ ಮಾಡಲಿಲ್ಲ ನಾನು. ಹಾಗೆ ಕುಲ್ಫಿ ತಿನ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಮಗೆ ಒಂದು ಟೂ ಹಂಡ್ರೆಡ್ ಮೆಂಬರ್ಸಿಂದು ಆರ್ಡ್ರ್ ಇತ್ತು. ಲಘು ಉಪಹಾರ ಅಂತಾರಲ್ಲ, ಆ ಥರ ಚಿತ್ರಾನ್ನ, ಮೊಸರನ್ನ, ಸ್ವೀಟು ಅದೆಲ್ಲ ಆರ್ಡ್ರ್ ಇತ್ತು. ಏನೇನಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಮೊಸರನ್ನ ಕಲಿಸ್ತಾ ಇದ್ದಾರೆ. ಟೂ ಹಂಡ್ರೆಡ್ ಮೆಂಬರ್ಸಿಗೆ ಕ್ಯಾಟ್ರಿಂಗಿಂದ ಆರ್ಡ್ರ್ ಇತ್ತು. ನಮ್ಮದು ಕ್ಯಾಟ್ರಿಂಗ್ ಇದೆ ಅಲ್ವಾ, ಸೊ ಎಲ್ಲ ಥರ ಫಂಕ್ಷನ್ಸಿಗೂ ಕೇಟ್ರಿಂಗ್ ಸರ್ವಿಸ್ನ ಕೊಡ್ತೀವಿ ನಾವು. ನಿಮ್ಮದು ಏನಾದರೂ ಫಂಕ್ಷನ್ಸ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮದು ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಹಾಯ್ ಅಂತ ಮೆಸೇಜ್ ಮಾಡಿ, ಆರ್ಡ್ರ್ ಇದೆ ಅಂತ. ಸೊ ನಾವು ರಿಪ್ಲೈ ಮಾಡ್ತೀವಿ. ಆಗ ನೀವು ಆರ್ಡ್ರ್ ಕೊಡ್ಬೋದು. ಎಲ್ಲ ರೀಸ್ನಬಲ್ ರೇಟಲ್ಲಿ ಮಾಡಿಕೊಡ್ತೀವಿ. ಏನೇನು ಐಟಮ್ಸ್ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಉಪ್ಪು, ಉಪ್ಪಿನಕಾಯಿ, ಇಲ್ಲಿ ಟಿಶ್ಯೂ ಪೇಪರ್, ಪ್ಲೇಟ್ಸು ಎಲ್ಲ ನಮ್ಮದೇ ಇರುತ್ತೆ. ಇಲ್ಲಿ ನೋಡಿ, ಉಪ್ಪು, ಉಪ್ಪಿನಕಾಯಿ, ಮೋತಿಚೂರ್ ಲಾಡು, ಚಿತ್ರಾನ್ನ ಮತ್ತು ಮೊಸರನ್ನ. ಚಿತ್ರಾನ್ನನೂ ಟೂ ಹಂಡ್ರೆಡ್ ಮೆಂಬರ್ಸಿಗೆ, ಮೊಸರನ್ನ ಟೂ ಹಂಡ್ರೆಡ್ ಮೆಂಬರ್ಸಿಗೆ, ಎಲ್ಲ ಒಟ್ಟು ಟೂ ಹಂಡ್ರೆಡ್ ಅವ್ರು ಹೇಳಿದರೆ ನಾವು ಒಂದು ಥರ್ಟಿ ಮೆಂಬರ್ಸಿಗೆ ಜಾಸ್ತಿನೇ ಮಾಡ್ತೀವಿ. ನೋಡಿ, ಸ್ಪೂನು, ಬಾಳೆಹಣ್ಣು, ಬಜ್ಜಿ, ಮಜ್ಜಿಗೆ. ಮಜ್ಜಿಗೆನೂ ಎಷ್ಟು ಗಟ್ಟಿಯಾಗಿ ಮಾಡಿದ್ದೀವಿ ನೋಡಿ. ಇವಾಗ ಮಜ್ಜಿಗೆ ನಾವು ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿರೋದು, ಅವರೇನು ಹೇಳಿದ್ದಿಲ್ಲ. ಸೊ ಕಾಂಪ್ಲಿಮೆಂಟ್ರಿಯಾಗಿ, ಈಗ ಬೇಸಿಗೆ ಅಲ್ವಾ, ಸೊ ಮಜ್ಜಿಗೆ ನಾವೇ ಕೊಟ್ವಿ. ನೋಡಿ, ಎಲ್ಲ ಐಟಮ್ಸು ಐಟಮ್ಸ್ ಎಲ್ಲ ಮಸ್ತು ಆಗಿತ್ತು. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದರು. ಮತ್ತು ಸ್ವಲ್ಪ ಉಳ್ದಿದ್ದು ಎಲ್ಲರೂ ಕಟ್ಕೊಂಡು ಹೋದರು. ಚೆನ್ನಾಗಿದ್ರೇ ಅಲ್ವಾ ಕಟ್ಕೊಂಡು ಹೋಗೋದು. ಸೊ ಚೆನ್ನಾಗೇ ಆಗಿತ್ತು ಫಂಕ್ಷನ್ಸು. ಆವತ್ತು ಹೋಳಿ ಹಬ್ಬದ ದಿನವೇ ಇದ್ದಿದ್ದಿದ್ದು. ಸೊ ನಮ್ಮದು ಈ ಸತಿ ಹೋಳಿ ಹಬ್ಬದ್ದು ವಿಡಿಯೋ ಮಿಸ್ ಆಯಿತು, ಬೇಜಾರಾಗಬೇಡ್ರಿ. ಆರ್ಡ್ರ್ ಇತ್ತಲ್ವ, ಸೊ ಆರ್ಡ್ರ್ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ನಮ್ಮ ಸಮರ್ಥ ಹೇಗೆ ಬೈಕಲ್ಲಿ ಆಟಾಡ್ತಿದ್ದಾನೆ, ಹಾಗೆ ಗ್ಲಿಮ್ಸ್ ತಗೊಂಡಿದ್ದು. ನಮ್ಮ ಮನೆ ಹತ್ರನೇ ಒಂದು ಪಾಪುದು ಬೈಕ್ ಅದು, ಅದ್ರ ಮೇಲೆ ಕುಂತು ಆಟಾಡ್ತಾ ಇದ್ದಾನೆ. ನಾನು ಇದು ಎರಡು ಮೂರು ದಿನದ ವಿಡಿಯೋಸ್ನ ಮರ್ಜ್ ಮಾಡಿ ಹಾಕಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಈವ್ನಿಂಗು ಪಾರ್ಕಿಗೆ ಹೋಗಿದ್ವಿ, ಹಿಂಗೆ ಮಕ್ಳು ಕರ್ಕೊಂಡು ಹೋಗಿದ್ದೆ. ಫಸ್ಟ್ ಟೈಮ್ ನಮ್ಮ ಸಮರ್ಥ ಪಾರ್ಕಲ್ಲಿ ಆಟಾಡ್ತಿರೋದು ನೋಡ್ರಿ. ನೆಕ್ ನಾನು ಹೆದರ್ತಾನೇನೋ ಅಂದ್ಕೊಂಡೆ, ಅವನು ಎಷ್ಟು ಎನರ್ಜೆಟಿಕ್ಕಾಗಿ ಆಟಾಡ್ತಿದ್ದಾನೆ, ನಮಗೆ ಆಶ್ಚರ್ಯ ಆಯಿತು.
कुठे गेलता? कुठे गेलता?
ಇಲ್ಲಿ ನೋಡಿ, ಅವನು ಅವನೇ ಹತ್ತುತ್ತಾನೆ, ಅವನೇ ಅಲ್ಲಿಂದ ಬರ್ತಾನೆ.
हम्म, हळू जा. ಹಳ್ಳು ಹಳ್ಳು ಹಳ್ಳು.
ಹಿಂಗೆ ಉಲ್ಟಾ ಬರ್ತಿದ್ದ, ನಮಗೆ ಹೆದರಿಕೆ ಆಗ್ತಿತ್ತು. ಬಟ್ ಅವನಿಗೇನು ಅನ್ನಿಸ್ತಿದ್ದಿಲ್ಲ. ನಾವೆಲ್ಲ ಹೆದರ್ತಾನೇನೋ ಅಂದ್ಕೊಂಡಿದ್ವಿ.
ಗೋಲು ಅಲ.
ಮಸ್ತ್ ಆಟ ಆಡ್ದ ನೋಡಿ. ಅವ್ರ ಅಣ್ಣ ಹೆಂಗೆ ಡೈರೆಕ್ಷನ್ ಕೊಡ್ತಾನೋ ಅದೇ ಥರನೇ ಮಾಡ್ತಾನೆ ಇವನು. ನಾನು ಹಾಗೆ ಗ್ಲಿಮ್ಸ್ನ ತಕ್ಕೊಂಡೆ. ಅಲ್ಲಿ ಪಾರ್ಕಿಗೆ ಹೋಗಿದ್ವಲ್ಲ ನೋಡಿ, ಇವಾನ್ ಬರ್ತಾನೆ, ಉಲ್ಟಾ ಬರ್ತಾನೆ ನೋಡಿ ಸಮರ್ಥ.
ಏ ಉಬರ. ಗೋಲು ಸಡ್ಲಾದನೆ.
ಈಗಂತೂ ಎಲ್ಲ ಪಾರ್ಕು ಫುಲ್ ಆಗಿತ್ತು ಫ್ರೆಂಡ್ಸ್. ಈಗ ಹಾಲಿಡೇಸ್ ಅಲ್ವಾ, ಸೊ ಮಕ್ಕಳಿಗೂ ಎಲ್ಲ ಪಾರ್ಕಲ್ಲೆಲ್ಲ ವ್ಯವಸ್ಥೆ ಇರೋದು ಚೆನ್ನಾಗಿರುತ್ತೆ.
ಅಲ ಅಲ.
ಈಗ ಅದು ಒಂದು ನಮ್ಮ ಕಾರ್ಪೊರೇಷನಿಂದ ಎಲ್ಲ ಪಾರ್ಕ್ಗಳು, ದಾವಣಗೆರೆಯಲ್ಲಿರೋ ಎಲ್ಲ ಪಾರ್ಕ್ಗಳನ್ನು ಎಲ್ಲ ಈ ಥರ ಜೋಕಾಲಿ, ಜಾರ್ಬಂಡಿ ಎಲ್ಲ ಹಾಕಿದ್ದಾರೆ ಮಕ್ಕಳಿಗೆ.
ಅಲ ಅಲ ಅಲ.
ಇದು ಒಂಥರ ಎಂಟರ್ಟೈನ್ಮೆಂಟ್. ನೋಡಿ ಉಲ್ಟಾ ಬಂದ ನೋಡಿ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ.